ಕನಕಪುರ ಸಂತ ಸೇವಾಲಾಲರು ಒಬ್ಬ ದಾರ್ಶನಿಕನಾಗಿ, ಬಂಜಾರ ಜನಾಂಗದ ಸುಧಾರಕರಾಗಿಯೂ, ಕಾಲಜ್ಞಾನಿಯಾಗಿಯೂ ಪವಾಡ ಪುರುಷರಾಗಿದ್ದರು. ಅವರನ್ನು ನಾವು ನೀವೆಲ್ಲರೂ ಪ್ರಾತಸ್ಮರಣೆ ಮಾಡಬೇಕಾದ ವ್ಯಕ್ತಿತ್ವವುಳ್ಳವರಾಗಿದ್ದರು ಎಂದು ಖ್ಯಾತ ಲೇಖಕರಾದ ಕೂಗಿ ಗಿರಿಯಪ್ಪ ಹೇಳಿದ್ದಾರೆ. ಕನಕಪುರ ನಗರದ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಸಂತ ಸೇವಾಲಾಲರ 285ನೇ ಜಯಂತಿ ಆಚರಣಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಸಂತ ಸೇವಾಲಾಲರು ತಮ್ಮ ಸಮುದಾಯಕ್ಕೆ ತಮ್ಮ ಜೀವಿತಾವಧಿಯಲ್ಲಿ ತತ್ವ ಸಿದ್ಧಾಂತದಡಿ ಬದುಕಿ ಮುಂದಿನ ಪೀಳಿಗೆಗೆ ತಮ್ಮದೇ ಆದ ಕೊಡುಗೆಯನ್ನು ನೀಡಿದ್ದಾರೆ. ಅವರ ಸಿದ್ಧಾಂತಗಳನ್ನು ಪಾಲಿಸುವಂತೆ ಕರೆ ನೀಡಿದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷ ಶಿವನಹಳ್ಳಿ ಶಿವಲಿಂಗಯ್ಯ ಮಾತನಾಡಿ, ಬಂಜಾರ ಜನಾಂಗವು ವ್ಯಾಪಾರ ವಹಿವಾಟು ನಡೆಸಿಕೊಂಡು ಸ್ಥಳದಿಂದ ಸ್ಥಳಕ್ಕೆ ಚದುರಿದ ಜನಾಂಗವಾಗಿದೆ. ಸೇವಾಲಾಲರ ತಂದೆ ತಾಯಿ ಶಿವಮೊಗ್ಗ ಜಿಲ್ಲೆಯ ನ್ಯಾಮತಿ ತಾಲೂಕಿನ ಸೋರೆಗೊಂಡನಕೊಪ್ಪದಲ್ಲಿ ಸಂತ ಸೇವಾಲಾಲರಿಗೆ ಜನ್ಮ ನೀಡಿದರು. ಬಹಳ ಕಟ್ಟುಮಸ್ತಿನ ಮೈಕಟ್ಟಿನ ವ್ಯಕ್ತಿಗಳಾಗಿದ್ದ ಬಂಜಾರ ಜನಾಂಗವು ಇಂದಿಗೂ ಕರ್ನಾಟಕ, ಮಹಾರಾಷ್ಟ್ರ ಸೇರಿದಂತೆ ಮೊದಲಾದ ಕಡೆ ಅವರು ಇಂದು ಹೆಚ್ಚಿನ ಸಂಖ್ಯೆಯಲ್ಲಿ ನೆಲೆಸಿದ್ದಾರೆ. ಬಂಜಾರ ಜನಾಂಗದ ಹಿರಿಯರಾದ ರಾಮಚಂದ್ರ ನಾಯಕ್ ಮಾತನಾಡಿ, ಬಂಜಾರ ಜನಾಂಗವು ಹೆಚ್ಚು ಗೋವುಗಳನ್ನು ಸಾಕಿಕೊಂಡು ಅವರು ವ್ಯಾಪಾರ ವಹಿವಾಟಿನ ಸಂದರ್ಭದಲ್ಲಿ ತಮ್ಮ ಸರಕುಗಳನ್ನು ಗೋವುಗಳ ಮೇಲೆ ಏರಿಕೊಂಡು ಸಾಗಾಣಿಕೆ ಮಾಡುತ್ತಿದ್ದರೆಂದರು. ಇವರು ಹೆಚ್ಚಿನ ಬೆಟ್ಟಗುಡ್ಡಗಳಲ್ಲಿ ವಾಸ ಮಾಡುತ್ತಿದ್ದರು. ಇವರ ವಾಸದ ಸ್ಥಳಗಳು ಇಂದಿಗೂ ಬಂಜಾರ ಹಿಲ್ಸ್ ಎಂದು ಸರ್ಕಾರಿ ದಾಖಲೆಗಳಲ್ಲಿ ಉಲ್ಲೇಖಿತವಾಗಿದೆ ಎಂದು ತಿಳಿಸಿದರು. ಸಂತ ಸೇವಾಲಾಲರು ಹೆಚ್ಚಿನ ವಿದ್ಯಾಭ್ಯಾಸ ಮಾಡಿರಲಿಲ್ಲ, ಆದರೂ ದೈವಜ್ಞರಾಗಿದ್ದರು. ಇವರಿಗೆ ಇರುವ ಜ್ಞಾನದಿಂದ ಎಲ್ಲರನ್ನೂ ಸಂರಕ್ಷಣೆ ಮಾಡುತ್ತಿದ್ದರು. ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರಗಳಲ್ಲಿ ಹೆಚ್ಚು ಸಂಚಾರ ಮಾಡಿದ್ದ ಇವರು ತಿರುಪತಿಯಲ್ಲಿ ಮಹಂತರಾಗಿ ಕೆಲಕಾಲ ತಂಗಿದ್ದರೆಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಬಂಜಾರ ಜನಾಂಗದ ಅಧ್ಯಕ್ಷ ಸಂಗಮದ ಕುಮಾರ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಕೃಷ್ಣ ನಾಯ್ಕ್, ಸಮಾಜ ಸೇವಕರಾದ ಮಾದೇಶ್ ನಾಯಕ್, ವೆಂಕಟೇಶ್ ನಾಯಕ್, ಶಿವಕುಮಾರ್ ನಾಯಕ್, ಯೋಗೀಶ್ ನಾಯಕ್, ಸುಂದರ್ ನಾಯಕ್ ಸೇರಿದಂತೆ ಜಯ ಕರ್ನಾಟಕ ಸಂಘಟನೆಯ ಮಾಜಿ ಅಧ್ಯಕ್ಷರಾದಂತಹ ಕುಮಾರಸ್ವಾಮಿ ಸೇರಿದಂತೆ ಅನೇಕ ಸಂಘಟನೆಗಳ ಮುಖಂಡರು ಉಪಸ್ಥಿತರಿದ್ದರು.
ನಾನಾ ಹೆಸರುಗಳಿಂದ ಅವರನ್ನು ನಾವು ಕರೆಯತಕ್ಕಂಥದ್ದು ನಾವು ನೋಡಿ. ಅವರು ಈ ಜನಾಂಗದ ಸಮಾಜ ಸುಧಾರಕ, ದಾರ್ಶನಿಕ, ಮಹಾಚಿಂತಕ, ಕಾಲಜ್ಞಾನಿ, ಧೈರ್ಯವಂತ, ಸಾಹಸಿ, ಆತ್ಮಾಭಿಮಾನಿ, ಯೋಗಿ, ಕಲ್ಯಾಣಕ್ಕಾಗಿ ಶ್ರಮಿಸಿದ ಮಹಾತ್ಯಾಗಿ, ಪವಾಡ ಪುರುಷ, ಸಾಂಸ್ಕೃತಿಕ ನಾಯಕ, ಮಾನವೀಯ ಮೌಲ್ಯಗಳನ್ನು ಸಾರಿದ ಸಂತ ಸೇವಾಲಾಲ್ರವರು ಇವತ್ತು ಪ್ರಾತಸ್ಮರಣೀಯರಾಗಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಸಂತ ಸೇವಾಲಾಲ್ರವರು ಏನು 12ನೇ ಶತಮಾನದ ಬಸವಣ್ಣವರ ಆ ಒಂದು ಶರಣರ ಕ್ರಾಂತಿ ಏನಂತ ಏನಿಲ್ಲ. ಇವರು ಇದ್ದದ್ದು ಈಗ ಈ ತಲೆಮಾರಿನಲ್ಲಿ ಸುಮಾರು ಕೆಂಪೇಗೌಡ ಇದ್ದದ್ದು 1500ರ ಹಿಂದೆ, ಅದ್ರ ಹಿಂದೆ ಬಂದಿರತಕ್ಕಂಥವ್ರು ಇವರು. ಇವರು ಹುಟ್ಟಿರ್ತಕ್ಕಂಥದ್ದು 1739, ದಾವಣಗೆರೆ ಜಿಲ್ಲೆಯ ನ್ಯಾಮತಿ ತಾಲೂಕಿನ ಸೂರೆಗೊಂಡನ ಕೊಪ್ಪ ಎಂಬತಕ್ಕಂಥ ಸ್ಥಳದಲ್ಲಿ ಇವರು ಹುಟ್ಟುತ್ತಾರೆ. ಇವರ ಪೂರ್ವಜರು ಗುಜರಾತ್ನಿಂದ ವ್ಯಾಪಾರಕ್ಕೋಸ್ಕರ ಅಲ್ಲಿ ಬರ್ತಾರೆ.
ಅವರು ಉಪ್ಪು ಮಾರ್ತಾ ಇದ್ದಾಗ ಲಮಾಣಿ, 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 ಯಾಕಂದ್ರೆ ಅವಳ ಉಪ್ಪು. ಮತ್ತು ಇಂಗ್ಲೀಷ್ನವರು ಅವ್ರನ್ನ ಲಂಬ ಬಾಡಿ ಅಂತ ಕರಿತಿದ್ರು. ಅಂದರೆ ಅವ್ರು ಎತ್ತರಿಸ್ತಿದ್ರು, ಒಳ್ಳೆ ಕಟ್ಟುಮಸ್ತಾದಂಥವ್ರನ್ನ ಅವ್ರಿಗೆ ಎದುರಿಸ್ತಿದ್ರು. ಇಂಗ್ಲೀಷ್ನವ್ರಿಗೆ ಸಿಂಹ ಸ್ವಪ್ನ ಆಗಿದ್ರು ಅಂದ್ರೆ ಲಂಬಾಣಿ ಜನಾಂಗದವರು. ಅದಕ್ಕೆ ಲಂಬ ಬಾಡಿ, ಲಂಬ ಬಾಡಿ ಅನ್ನೋಕೆ ಹೋಗಿ ಲಂಬಾಣಿ ಅಂತ ಒಂದು ಉಲ್ಲೇಖ ಬರ್ತೈತೆ. ಅವರು ಹೀಗೆ ವ್ಯಾಪಾರ ಮಾಡ್ತಾ ಮತ್ತು ಬ್ರಿಟಿಷರ ಆಕ್ರಮಣಕ್ಕೆ ಒಳಗಾಗಿ ಚೆದುರು ಬರ್ತಾರೆ. ಈ ನಮ್ಮ ದಕ್ಷಿಣ ಕಡೆ ಮಹಾರಾಷ್ಟ್ರ ಇರ್ಬೋದು, ಆಂಧ್ರ ಪ್ರದೇಶ ಇರ್ಬೋದು, ಕರ್ನಾಟಕ, ಹೀಗೆ ಸುತ್ತಮುತ್ತ ಅಲ್ಲಲ್ಲಿ ನೆಲೆ ಊರ್ಕೊಳ್ತಾ ಇರ್ತಾರೆ. ಆಗ ಈ ನಮ್ಮ ಈ ಸಾಧ್ವಿ ನಮ್ಮ ಸಂತ ಸೇವಾಲಾಲರ ಪೂರ್ವಜರು ಈಗಾಗಲೇ ತಿಳಿಸ್ದಂಗೆ ಶಿವಮೊಗ್ಗ ಜಿಲ್ಲೆ ಸೂರ್ಯಗಡನ ಕೊಪ್ಪದಲ್ಲಿ ಅಲ್ಲಿ ನೆಲೆ ಊರಿರ್ತಾರೆ. ಅವರಿಗೆ ಭೀಮಾ ನಾಯಕ್ ಮತ್ತು ಸಾಧ್ವಿ ಧರ್ಮಿಣಿ ಬಾಯಿ ಅವರಿಗೆ ಮಕ್ಕಳಿರಲ್ಲ. 12 ವರ್ಷ ಮದುವೆ ಆದರೂ ಮಕ್ಕಳಿರಲ್ಲ. ಆಗ ತಾಯಿ ಮರಿಯಮ್ಮ ಯಾಡಿ, ಮರಿಯಮ್ಮ ತಾಯಿ ಕನಸಿನಲ್ಲಿ ಬಂದು, ನಿನಗೇನು ಜನಿಸ್ತದೋ ಅದನ್ನು ಅರ್ಪಿಸಿದ್ರೆ ನಿನಗೆ ಒಂದು ಮಗು ಕೊಡ್ತೀನಿ ಅಂತ ಕನಸಿನಲ್ಲಿ ಹೇಳ್ತಾರೆ. ಆ ಸಾಧ್ವಿ ದಂಪತಿಗಳು ಒಪ್ಪಂತಾರೆ. ಆಯಿತು ತಾಯಿ, ನೀನು ಹೇಳ್ದಂಗೆ ಕೇಳ್ತಾರೆ. ಆಗೇನಾಗುತ್ತೆ, ಆ ಮಗು ಜನಿಸ್ತದೆ. ಜನಿಸಿದ ಮೇಲೆ ಇವ್ರು ಹೇಳ್ದಂಗೆ ಕೇಳ್ಕೊಳ್ಳಲ್ಲ, ಮಾತು ಕೊಟ್ಟಂತೆ ನಡ್ಕೊಳ್ಳಲ್ಲ. ಆಗ ನಾನು ಕೊಡೋಕ್ಕಾಗಲ್ಲ, ಒಬ್ಬನೇ ಮಗ ಅಂತ ಇವ್ರು ಹೇಳ್ತಾರೆ. ಆಗ ಇವ್ರನ್ನೇ ಕೇಳ್ತಾರೆ, ಬಾಲ, ಇಲ್ಲಮ್ಮ, ನಾನು ಸನ್ಯಾಸಿ ಆದ್ಮೇಲೆ ನಾನು ಇಲ್ಲಿ ಯಾಕೆ ನೋಡಿ ಚೀಫ್ ಮಿನಿಸ್ಟರ್ ಆದರು. ನಾವು ಗೋವಾಕ್ಕೆ ಏನಾದ್ರು ಹೋದ್ರೆ, ನೀವು ಯಾರು ಗೋವಾಕ್ಕೆಲ್ಲ ಹೋಗಿರ್ತೀವಿ, ಆ ಬೀಚಲ್ಲಿ ನೋಡಿದ್ರೆ 90 ಭಾಗ ನಮ್ಮ ಲಂಬಾಣಿ ಹುಡುಗರೇ ಅಲ್ಲಿರ್ತಾರೆ. ಪ್ರತಿ ನೀವೆಲ್ಲ ನೋಡಿ, 90 ಭಾಗ ಲಂಬಾಣಿ ಎಲ್ಲ. ಎಲ್ಲಿವರಪ್ಪ? ನಾನು ರಾಯಚೂರು, ನಾನು ಗುಲ್ಬರ್ಗ, ಈ ಥರ. ಏನಪ್ಪ ಮಾಡ್ತೀರಿ ಅಂದರೆ, ಇಲ್ಲಿ ಸಂಪಾದನೆ ಮಾಡ್ಕೊಂಡು ಹೋಗ್ತೀವಿ. ಇಲ್ಲೇ ನೆಲೆ ಹೋಗ್ತಾರೆ. ಇಲ್ಲಿ ನೆಲೆ ಹೋರಲ್ಲ, ನಮ್ಮ ತಾಯಿನಾಡು ಕರ್ನಾಟಕ ಹೋಗ್ತೀವಿ. ನಾವು ದುಡ್ಡು ಮಾಡಿಕೊಂಡು ನಮ್ಮ ಅಪ್ಪ ಅಮ್ಮ ಅಲ್ಲಿ ಮನೆ ಕಟ್ಕೊಂಡು ಜಮೀನೆಲ್ಲ ವೃದ್ಧಿ ಮಾಡಿಕೊಂಡು ನಾವು ಅಲ್ಲೇ ಸೆಟ್ಲ್ ಆಗ್ತೀವಿ ಹೊರತು ನಾವು ಗೋವಾದಲ್ಲಿಲ್ಲ ಅಂತ ಹೇಳ್ತಾರೆ ಹುಡುಗರು. ಅದು ಭಾಳ ಸಂತೋಷ. ಎಷ್ಟು ಸಂಪಾದನೆ ಮಾಡ್ತೀವಿ ದಿನಕ್ಕೆ ಅಂದರೆ, ನಾವು ಇಲ್ಲ ಅಂದ್ರೆ ಕನಿಷ್ಠ ಅಂದ್ರೆ ಒಂದು 2ರಿಂದ 3 ಸಾವಿರ ರೂಪಾಯಿ ದಿನಕ್ಕೆ ಮಾಡ್ತೀನಿ ಅಂತ ಒಬ್ಬರು ಚಿಕ್ಕ ಹುಡುಗ. ಯಾಕಂದರೆ ಅಷ್ಟೇ ಅವನು ಹೊರದೇಶ, ಜರ್ಮನಿ ಇರ್ಬೋದು, ಜಪಾನ್ ಎಲ್ಲ ಬರ್ತಾರ. ಅವ್ರ ಭಾಷೆಯನ್ನು ಕಲ್ತ್ಕೊಂಡು ಅವ್ರಿಗೆ ಏನು ಬೇಕು ಅವ್ರಿಗೆ ಸಪ್ಲೈ ಮಾಡಿಕೊಂಡು ಅವರ ಪ್ರೀತಿ ಗಿಟ್ಟಿಸ್ಕೊಂಡು ಇನ್ನು ನೆಲೆ ಇಲ್ದೇ ಕರ್ನಾಟಕದಲ್ಲಿ ಬಂದು ಅವರು ಸುಮಾರು ಒಂದು ನಾವು ಒಳ್ಳೊಳ್ಳೆ ಉದ್ಯಮಗಳನ್ನು ಸ್ಥಾಪನೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ತುಂಬ ಸಂತೋಷ. ಆದರೆ ಈಗ 30,000 ಜನಸಂಖ್ಯೆಯಲ್ಲಿ ಬೇಡ, ಕೇವಲ ಒಂದು 500 ಜನಸಂಖ್ಯೆ ಆದರೂ ಇರೋಲ್ಲ. ಯಾಕಂದರೆ ಒಂದು ಸಂಘ ಇದೆ, ಎಲ್ಲ ಇದೆ. ಆದ್ರೂ ಬರೀ ಬೆಳಿಗ್ಗೆ ಒಂದು ಪೂಜೆ ಆಗುತ್ತೆ ದೇವಸ್ಥಾನದಲ್ಲಿ. ಒಬ್ಬ ಬೆರಳೆಣಿಕೆ ಅಧ್ಯಕ್ಷರು ಒಬ್ಬರಿಗೆ ಬಿಡುತ್ತಾ, ಪೂಜಾರಿಗಳು ಒಬ್ಬರಿಗೆ ಬಿಡುತ್ತಾ.